Welcome back to the my YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡು ಇವತ್ತಿನ ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. Gk dires Kannada ಲಾಗ್ಸಿಗೆ ಎಲ್ಲರಿಗೂ ಕೂಡ ಸ್ವಾಗತ ಮಾಡ್ತಾ ಇವತ್ತು ಡೇ ಬಂದು ಸ್ಯಾಟರ್ಡೆ ಲಾಗನ್ನು ಸ್ಟಾರ್ಟ್ ಮಾಡ್ತಿರೋದು ನಾನು. ಇವತ್ತಿನ ಲಾಗಲ್ಲಿ ಏನಾದರೂ ಇನ್ಫಾರ್ಮೇಟಿಕ್ ಆಗಿ ವಿಡಿಯೋನ ಶೇರ್ ಮಾಡುವಂತಾಯಿತು. ಯಾವಾಗಲೂ ಡೈಲಿ ಲಾಗ್ ನೋಡಿ ನೋಡಿ ನಿಮಗೆ ಸಹ ಬೋರ್ ಆಗಿರ್ತದಲ್ಲ, ಹಾಗೆ ಇವತ್ತೇನಾದರೂ ಬೇರೆ ಶೇರ್ ಮಾಡುವ. ಹಾಗೆ ನಿನ್ನೆದು ಲಾಗ್ ಕೂಡ ಉಂಟು, ಅದನ್ನೆರಡನ್ನು ಕೊಲ್ಯಾಬ್ ಮಾಡಿಕೊಂಡು ಇವತ್ತಿನ ಲಾಗನ್ನು ನಿಮಗೆ ಶೇರ್ ಮಾಡ್ತಿರೋದು. ಸೊ ಇವತ್ತಿನ ಲಾಗಲ್ಲಿ ಹೇರಿಗೆ ಸಂಬಂಧಪಟ್ಟ ಹಾಗೆ ಏನಾದರೂ ಇನ್ಫಾರ್ಮೇಟಿಕ್ ಆಗಿ ವಿಡಿಯೋವನ್ನು ಶೇರ್ ಮಾಡುವಂತಾಯಿತು. ನನಗೆ ಗೊತ್ತಿರುವಂತಹ ಕೆಲವೊಂದು ವಿಚಾರಗಳನ್ನು ನಿಮ್ಮ ಜೊತೆ ಶೇರ್ ಮಾಡ್ತೇನೆ. ನನಗೆ ಇದು ತುಂಬ ಹೆಲ್ಪ್ಫುಲ್ ಆಗಿದೆ, ಹಾಗೆ ನನ್ನ ಮನೆಯವರಿಗೂ ಕೂಡ ತುಂಬ ಹೆಲ್ಪ್ಫುಲ್ ಆಗಿದೆ. ನಮ್ಮ ಫ್ಯಾಮಿಲಿ ಇಡೀ ಅದನ್ನು ಯೂಸ್ ಮಾಡಿ ಒಂದು ಗುಡ್ ರಿಸಲ್ಟ್ ಕೂಡ ಸಿಕ್ಕಿದೆ. ಹಾಗೆ ನಿಮ್ಮ ಜೊತೆಯನ್ನು ಕೂಡ ಶೇರ್ ಮಾಡುವ, ನಿಮಗೂ ಕೂಡ ಹೆಲ್ಪ್ ಆಗುತ್ತಲ್ಲ ಅಂತ ಹೇಳಿ. ಕೆಲವರಿಗೆ ಹೆಲ್ಪ್ ಅಂದರೆ ಅಂದರೆ ಕೆಲವರಿಗೆ ತುಂಬ Hair fall ಆಗುವ ಸಮಸ್ಯೆ ಇರುತ್ತೆ, ಹಾಗೆ ಕೂದಲು ಎಷ್ಟು ಸ್ನಾನ ಮಾಡಿದರೂ ಶ್ಯಾಂಪ್ ಹಾಕಿದರೂ ಕೂಡ ರಫ್ ಆಗಿರುತ್ತೆ. ಅಂಥವರಿಗೆ ಒಂದು ಒಳ್ಳೆ ರೀತಿಯ ಒಂದು ಹೋಮ್ ರೆಮಿಡಿಯನ್ನು ನಿಮ್ಮ ಜೊತೆ ಇವತ್ತು ಶೇರ್ ಮಾಡ್ತಿದ್ದೀನಿ. ಹಾಗೆ ನಿನ್ನೆ ನೈಟ್ ಬಂದು ನಾವು ಗೋಪಾಲಕೃಷ್ಣ ದೇವಸ್ಥಾನ ಅಂದರೆ ಗೋಪಾಲಕೃಷ್ಣ ಟೆಂಪಲ್ಗೆ ಹೋಗಿದ್ವಿ. ನಮಗೆ ಒಂಥರ ಯಾವ ರೀತಿ ಅದು ವೈಬ್ ಕೊಡ್ತಂತ ಹೇಳಿದರೆ, ಆ ಬೆಂಗಳೂರಲ್ಲಿ ಇದ್ದ ಹಾಗೆ, ಬೆಂಗಳೂರಲ್ಲಿ ಯಾವ ರೀತಿ ಸರೌಂಡಿಂಗ್ ಇರುತ್ತೆ ಆ ಥರ ಒಂದು ವೈಬ್ ಕ್ರಿಯೇಟ್ ಮಾಡುವಂಥ ಟೆಂಪಲ್ ನಮಗೆ ಸಿಕ್ತು ನಿನ್ನೆ. ಹಾಗೆ ನಾನು ಫಸ್ಟ್ ಟೈಮ್ ಹೋಗಿರುವಂಥದ್ದು, ನಿಮ್ಮ ಜೊತೆನೂ ಶೇರ್ ಮಾಡುವ. ನಿಮಗೆ ನೀವು ಮಣಿಪಾಲದಲ್ಲಿ, ಉಡುಪಿಯಲ್ಲಿ ಆಸ್ಪಾಸ್ನವರಾಗಿದ್ದರೆ ನಿಮಗೂ ಕೂಡ ಆ ದೇವಸ್ಥಾನದ ಬಗ್ಗೆ ತಿಳಿಸಿದರೆ ನೀವು ಕೂಡ ಹೋಗ್ತೀರಲ್ಲ, ಹಾಗೆ ಹೇಳುವ ಅಂತ ಆಯಿತು. ಹಾಗೆ ನಿನ್ನೆ ಒಂದು ಸ್ವಲ್ಪ ವಿಡಿಯೋ ಮಾಡಿದ್ದುಂಟು, ಅದನ್ನು ಹೋಗಿ ಫಸ್ಟ್ ನೋಡ್ಕೊಂಡು ಬನ್ನಿ, ಯಾವ ರೀತಿ ಇದೆ ಟೆಂಪಲ್, ಹಾಗೆ ಎಲ್ಲಿ ಇರುತ್ತೆ, ಯಾವ ಎಲ್ಲಿ ಲೊಕೇಟ್ ಆಗುತ್ತೆ ಅದನ್ನೆಲ್ಲ ನಿಮಗೆ ಶೇರ್ ಮಾಡ್ತಾನೆ, ಓಕೆನಾ? ಖಂಡಿತ ನಮಗೆ ಜಾಸ್ತಿ ಅಷ್ಟು ಲೊಕೇಶನ್ ಗೊತ್ತಿಲ್ಲ, ಆದರೂ ಕೂಡ ಸ್ವಲ್ಪ ಸ್ವಲ್ಪ ಶೇರ್ ಮಾಡ್ತೇನೆ. ಫಸ್ಟ್ ಆ ವ್ಲಾಗನ್ನು ನೋಡ್ಕೊಂಡು ಬನ್ನಿ.
ನಾವು ವಿಸಿಟ್ ಮಾಡಿದಂತಹ ದೇವಸ್ಥಾನದ ಹೆಸರು ಬಂದು ಗೋಪಾಲಕೃಷ್ಣ ಟೆಂಪಲ್ ಅಂತ ಹೇಳಿ. ಇದು ಕುಕ್ಕಿಕಟ್ಟೆ ಮಣಿಪಾಲ ರೋಡಲ್ಲಿ ಲೊಕೇಟ್ ಆಗಿರುವಂಥದ್ದು. ತುಂಬ ಖುಷಿ ಅನ್ನಿಸ್ತು. ನಾವು ಬೆಂಗಳೂರು ಕಡೆ ಹೋದರೆ ಯಾವ ರೀತಿ ನಮಗೆ ಹೊರಗಡೆ ಎಲ್ಲ ವೈಬ್ ಕ್ರಿಯೇಟ್ ಆಗುತ್ತದೆ, ಅಂತಹದ್ದೇ ಒಂದು ವೈಬ್ ಕ್ರಿಯೇಟ್ ಆಯಿತು ಇಲ್ಲಿ ಬಂದಾಗ ನನಗೆ. ನಮಗೆ ಸಾಮಾನ್ಯವಾಗಿ ಈ ಮಣಿಪಾಲ ಉಡುಪಿ ಸೈಡಿಗೆ ಬಂದರೆ ಕೃಷ್ಣ ಅಂತ ಹೇಳಿದ ತಕ್ಷಣ ನಮಗೆ ನೆನಪಾಗುವಂಥದ್ದು ಕೃಷ್ಣ ಮಠ ಮಾತ್ರ. ಬಟ್ ಮಣಿಪಾಲದಲ್ಲಿ ಇಂತಹ ಒಂದು ಒಳ್ಳೆಯ ದೇವಸ್ಥಾನ ಇದೆ ಅಂತ ಹೇಳಿದರೆ ಯಾರು ಕೂಡ ನಂಬುವುದಿಲ್ಲ. ಅದೇ ರೀತಿ ನಂಬಲಿಕ್ಕೆ ಕೂಡ ಅಂದರೆ ಕೆಲವೊಬ್ಬರಿಗೆ ಗೊತ್ತು ಕೂಡ ಇರೋದಿಲ್ಲ ಇಂತಹ ಟೆಂಪಲ್ ಇದೆ ಅಂತ ಹೇಳಿ. ನನ್ನ ಹಾಗೆ ನಾನು ಕೂಡ ಇವತ್ತು ಫಸ್ಟ್ ಟೈಮ್ ಬರುವಂಥದ್ದು, ನನಗೆ ಕೂಡ ಗೊತ್ತೇ ಇರಲಿಲ್ಲ ಈ ಟೆಂಪಲ್ ಇಲ್ಲಿದೆ ಅಂತ ಹೇಳಿ. ಹಾಗೆ ಯಾರು ಕೂಡ ಇನ್ನೂ ಕೂಡ ಬಂದಿಲ್ಲ. ಮುಣಿ ಉಡುಪಿ ಮಣಿಪಾಲ್ ಕಡೆ ಇರುವವರು ಒಂದ್ಸಲಿ ಬಂದು ವಿಸಿಟ್ ಮಾಡಿ. ಕೃಷ್ಣ ಮಠದಂತಹ ಒಂದು ವೈಬ್ ಕ್ರಿಯೇಟ್ ಕೊಡ್ತವೆ. ಹಾಗೆ ಇಲ್ಲಿ ಅಕ್ಕಪಕ್ಕದಲ್ಲಿ ಮಕ್ಕಳಿಗೆ ಆಡಲಿಕ್ಕೆ ಕೊಡುವ ವ್ಯವಸ್ಥೆ ಉಂಟು, ಹಾಗೆ ಪಾರ್ಕ್ನ ವ್ಯವಸ್ಥೆ ಕೂಡ ಇದೆ. ಏಳು ಗಂಟೆಯಿಂದ ಏಳುವರೆ ತನಕ ವಾಟರ್ ಫಾಲ್ಸ್ ಅಂದರೆ ಹೇಳಿ ವಾಟರ್ ಡ್ಯಾನ್ಸ್ ಕೂಡ ಇದೆ. ಸೊ ತುಂಬ ಖುಷಿ ಅನ್ನಿಸ್ತು. ನಾವು ಹೋಗಬೇಕಾದ್ರೆ ಇನ್ನೇನು ನಾವು ದೇವಸ್ಥಾನದ ಒಳಗೆಲ್ಲ ಹೋಗಿ ದರ್ಶನ ಎಲ್ಲ ಮುಗಿಸಿ ಹೊರಗೆ ಬರಬೇಕಾದ್ರೆ ಇನ್ನೇನು ಹೋಗುವ ಅಂತ ಹೇಳುವಾಗ ಒಂದು ರೌಂಡ್ ಹಾಕಲಿಕ್ಕೆ ಅಂತ ಪಾರ್ಕ್ ಕಡೆ ಹೋಗಿದ್ವಿ. ಅಲ್ಲಿ ನೋಡಿದರೆ ಏಳು ಏಳುವರೆಗೆ ನಿಮಗೆ ವಾಟರ್ ಡ್ಯಾನ್ಸ್ ಇದೆ, ನೋಡ್ಕೊಂಡು ಹೋಗಿ ಅಂತ ಹೇಳಿದರು. ಹಾಗೆ ಬಂದ್ವಿ. ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿದ್ವಿ, ಒಂದು ಐದು ನಿಮಿಷ ವೆಯ್ಟ್ ಮಾಡಿದ್ವಿ. ಏಳು ಗಂಟೆಗೆ ಒಂದು ಐದು ನಿಮಿಷ ಇತ್ತು, ಹಾಗಾಗಿ ವೆಯ್ಟ್ ಮಾಡ್ತಾ ಇದ್ವಿ. ಅದಾದಮೇಲೆ ವಾಟರ್ ಡ್ಯಾನ್ಸ್ ಕೂಡ ಸ್ಟಾರ್ಟ್ ಆಯಿತು. ತುಂಬ ಖುಷಿ ಅನಿಸ್ತು ನೋಡಲಿಕ್ಕೆ ಇಂತಹ ಒಂದು ಟೆಂಪಲ್. ನಾವು ಈ ಮೈಸೂರಲ್ಲೆಲ್ಲ ಕೆ ಆರ್ ಎಸ್ ಎಲ್ಲಲ್ಲಿ ಇಂತಹ ದೃಶ್ಯಗಳನ್ನು ನೋಡಿರ್ತೀವಿ. ಅದಾದಮೇಲೆ ಇಲ್ಲೇ ನೋಡಿದ್ದೆ ನಾನು. ತುಂಬ ಅಂತೂ ತುಂಬ ಖುಷಿ ಆಯಿತು ನನಗೆ. ಯಾರು ಇನ್ನೂ ಕೂಡ ವಿಸಿಟ್ ಮಾಡಿಲ್ಲ, ಪ್ಲೀಸ್ ಹೋಗಿ ವಿಸಿಟ್ ಮಾಡಿ. ಮಕ್ಕಳಿಗೆಲ್ಲ ಒಳ್ಳೆ ಪ್ಲೇಸ್ ಇದು ಅಂತ ಹೇಳ್ಬೋದು.
ನೋಡ್ಕೊಂಡು ಬಂದ್ರಲ್ಲ ಯಾವ ರೀತಿ ಇತ್ತು ದೇವಸ್ಥಾನ, ಟೆಂಪಲ್ ವಿಸಿಟ್ ಮಾಡಿದ್ದು ಅಂತ ಹೇಳಿ. ಒಂಥರ ಚೆನ್ನಾಗಿತ್ತು ವೈಬ್ ಎಲ್ಲ ಅಲ್ಲಿದ್ದು. ವಾಟರ್ ಮೇಲಿಂದ ನೀರು ಬೀಳೋದಾಗಿರ್ಬೋದು ಎಲ್ಲ ಕೂಡ ಚೆನ್ನಾಗಿತ್ತು. ಸೊ ನೀವು ಕೂಡ ಮಣಿಪಾಲ, ಉಡುಪಿ ಆಸ್ಪಾಸ್ನವರಾಗಿದ್ದರೆ ಖಂಡಿತ ಹೋಗಿ ಒಂದ್ಸಲಿ ವಿಸಿಟ್ ಮಾಡಿ. ಮಕ್ಕಳಿಗೆ ಪಾರ್ಕ್ ಅದೇ ರೀತಿ ಎಲ್ಲ ಕೂಡ ಅಲ್ಲಿ ವ್ಯವಸ್ಥೆ ಮಾಡಿದ್ದಾರೆ. ತುಂಬ ಚೆನ್ನಾಗಿರುತ್ತೆ. ಮಕ್ಕಳನ್ನು ಬಿಟ್ಟು ಎಲ್ಲರೂ ಕೂಡ ತುಂಬ ಚೆನ್ನಾಗಿ ವಾಕಿಂಗ್ ಮಾಡ್ತಾರೆ. ಎಲ್ಲರೂ ಕೂಡ ಮಕ್ಕಳು ಒಟ್ಟೊಟ್ಟಿಗೆ ಸೇರಿ ತುಂಬ ಚಂದ ಆಡ್ತಾರೆ. ಸೊ ನಿಮಗೆ ಮಣಿಪಾಲದವರು, ಉಡುಪಿಯವರಾಗಿದ್ದರೆ ಹೆಲ್ಪ್ಫುಲ್ ಆಗುತ್ತೆ. ಹಾಗೆ ಇವತ್ತಿನ ಲಾಗನ್ನು ಸ್ಟಾರ್ಟ್ ಮಾಡುವ. ಇವತ್ತಿನ ಲಾಗಲ್ಲಿ ನಾನೊಂದು ಹೋಮ್ ರೆಮಿಡಿಯನ್ನು ಶೇರ್ ಮಾಡ್ತೀನಿ ಅಂತ ಹೇಳಿದ್ನಲ್ಲ, ಸೊ ಇವಾಗ ಅದನ್ನು ನಿಮಗೆ ತೋರಿಸ್ಕೊಡ್ತೇನೆ ಯಾವ ರೀತಿ ಮಾಡೋದು, ಏನು ಏನು ಬೇಕು ಅದಕ್ಕೆಲ್ಲ. ಬನ್ನಿ ಲೆಟ್ಸ್. ಅನ್ನ ಇಟ್ಟಿದ್ದೆ, ಅನ್ನ ಆಗ್ತಿದೆ. ಮತ್ತು ನೆನ್ನೆದು ಕೋಳಿ, ಹಾಗೆ ನೆನ್ನೆದು ಬೇಳೆ ಸಾರು ಎಲ್ಲ ರೆಡಿ ಉಂಟು. ಎರಡೆರಡು ನೆನ್ನೆ ಸಾಂಬಾರು ನಮ್ಮ ಮನೇಲಿ, ಕೋಳಿ ಬೇಳೆ ಸಾರು ಎಲ್ಲ ಇವಾಗ ಒರೆಸಿ ಗುಡಿಸಿ ಎಲ್ಲ ಒಂದ್ಸಲ ಫುಲ್ ಕ್ಲೀನ್ ಆಯಿತು. ಇವಾಗ ಇದಕ್ಕೆ ಏನು ಬೇಕು ಅಂತ ನಿಮಗೆ ಶೇರ್ ಮಾಡ್ತೇನೆ. ಇಂಥ ಪಾತ್ರೆಯನ್ನು ಇಟ್ಕೊಂಡಿದ್ದೇನೆ ಫಸ್ಟಿಗೆ. ಇದಕ್ಕೆ ನಾನು ಮೂರು ಲೋಟದಷ್ಟು ನೀರನ್ನು ಹಾಕ್ಕೊಂಡಿದ್ದೇನೆ. ನಿಮಗೆ ಎಷ್ಟು ಕ್ವಾಂಟಿಟಿ ಎಷ್ಟು ಬೇಕು ನೀರು ಅದನ್ನು ನೀವು ನೋಡಿಕೊಂಡು ಚೆಕ್ ಮಾಡಿ ಹಾಕಿ. ಯಾಕೆಂತ ಹೇಳಿದರೆ ಕೆಲವೊಬ್ಬರು ಮನೆಯಲ್ಲಿ ಜಾಸ್ತಿ ಜನ ಇರ್ತಾರೆ, ಕೆಲವೊಬ್ಬರು ಒಬ್ಬರಿಗೋಸ್ಕರ ಮಾಡ್ಕೊಂಡಿರ್ತಾರೆ, ಅದಕ್ಕೋಸ್ಕರ ಹೇಳೋದು. ಒಬ್ಬರಿಗೋಸ್ಕರ ಮಾಡೋದಾದರೆ ಒಂದೂವರೆ ಲೋಟ ಅಥವಾ ಎರಡು ಲೋಟ ಹಾಕಿದರೆ ಸಾಕು. ನಿಮಗೆ ಇದು ಮಾಡಿದರೆ ನಿಮಗೆ ಹಾಳಾಗೋದಿಲ್ಲ, ಒಂದು ವಾರ ಕೂಡ ನೀವು ಪ್ರಿಸರ್ವ್ ಮಾಡ್ಕೊಳ್ಬೋದು. ಹಾಗಾಗಿ ಹೇಳೋದು. ಇದು ಬಂದು ಅಗಸಿ ಬೀಜ ಅಂತ ಹೇಳ್ತಾರೆ. ನಿಮಗೆ ಕಾಣ್ತಿರ್ಬೋದು, ನಿಮಗೆ ಕಾಣಲಿಲ್ಲದ್ರೆ ಲೈಟಿಗೆ ಹೋಗ್ತೇನೆ ನಾನು. ನೋಡಿ, ಇದು ಬಂದು ಫ್ಲ್ಯಾಕ್ಸ್ ಸೀಡ್ಸ್ ಅಂತ ಹೇಳ್ತಾರೆ. ಇದನ್ನು ಮುಟ್ಬೇಕಾದ್ರೆ ನಮಗೆ ಎಷ್ಟು ಸ್ಮೂತ್ ಇದೆ ನೋಡಿ, ಹೌದಾ? ಹಾಗೆ ಇದನ್ನು ಯೂಸ್ ಮಾಡಿ ನಾವು ಇವತ್ತೊಂದು ಜೆಲ್ಲನ್ನು ರೆಡಿ ಮಾಡುವ. ಇದು ಹೇರಿಗೆ ನಾವು ಅಪ್ಲೈ ಮಾಡುವಂಥದ್ದು. ಹಾಗಾಗಿ ಇದಕ್ಕೆ ಸ್ವಲ್ಪ ನೀರಿಟ್ಟಿದ್ದೇನೆ ಫಸ್ಟಿಗೆ. ಇದಾದಮೇಲೆ ಇದನ್ನು ಅದಕ್ಕೆ ಸೇರಿಸಿ ಜೆಲ್ ಮಾಡುವಂಥದ್ದು. ನಿಮಗೆ ಕೆಲವೊಬ್ಬರಿಗೆ ಇದೆಲ್ಲ ಅಗಸೆ ಬೀಜ ಕೇಳಿರ್ತೀರ, ಫ್ಲ್ಯಾಕ್ಸ್ ಸೀಡ್ಸ್ ಅಗಸೆ ಬೀಜ ಅಂತ ಹೇಳ್ತಾರೆ. ಇದು ಆಲ್ಪ್ಸ್ ಗುಡ್ನೆಸ್ ಅವ್ರದ್ದು ಅದೆಲ್ಲ ಕೆಲವು ಜನ ಸ್ಪ್ರೇ ಎಲ್ಲ ಯೂಸ್ ಮಾಡ್ತಾರೆ, ಗೊತ್ತಿರ್ಬೋದು. ಅದರಲ್ಲಿ ಕೂಡ ಇಂಥದ್ದು ಅಗಸೆ ಬೀಜ ಎಲ್ಲ ಹಾಕಿ ಟೈಮ್ ವೇಸ್ಟ್ ಮಾಡೋದು ಬೇಡ ಮನೆಯಲ್ಲಿ ಅಂತ ಹೇಳಿ ಆ ಬಾಟ್ಲಲ್ಲೆಲ್ಲ ಇವತ್ತು ಮಾಡಿ ಕೊಡ್ತಾರೆ, ಹೌದು. ಆದರೆ ನಮಗೆ ಅದನ್ನು ಯಾವ ರೀತಿ ನಾವು ನಂಬುದು ನಮಗೆ ಗೊತ್ತಾಗಲ್ಲ. ಅದಕ್ಕೆ ಏನೇನೋ ಮಿಕ್ಸ್ ಮಾಡಿರ್ತಾರೆ, ಸ್ಮೆಲ್ ಎಲ್ಲ ಬರ್ತದೆ. ಮತ್ತು ನಮಗೆ ಪೇಷನ್ಸ್ ಇಲ್ಲ ಅಂತ ಹೇಳಿ ಆಲ್ಪ್ಸ್ ಗುಡ್ನೆಸ್ ಅವರೆಲ್ಲ ಮಾಡಿ ಕೊಡ್ತಾರೆ ಅಂತೆಲ್ಲ ಉಂಟು, ಗೊತ್ತುಂಟು. ಆದರೆ ಕೆಲವರಿಗೆ ಅದೆಲ್ಲ ನಂಬಲಿಕ್ಕೆ ಆಗೋದಿಲ್ಲ, ಕೆಲವೊಬ್ರು ನಂಬುದಿಲ್ಲ. ಅದು ನಂಬಾರ್ದಂತ ನಾನು ಹೇಳೋದಲ್ಲ. ಮತ್ತು ಕೆಲವೊಬ್ರು ಅದನ್ನು ನಂಬ್ತಾರೆ, ಕೆಲವೊಬ್ರು ಹೋಮ್ ರೆಮಿಡಿ ಎಲ್ಲ ಮಾಡ್ತಾರೆ ಜಾಸ್ತಿಯಾಗಿ. ಅದಕ್ಕೋಸ್ಕರ ನಾನು ಹೇಳ್ತಾ ಇರೋದು, ಇದನ್ನು ಮಾಡಿದರೆ ಲಾಸ್ ಇಲ್ಲ. ಏಕೆಂದರೆ ಇದರಿಂದನೇ ಅವರು ಇದನ್ನು ಯೂಸ್ ಮಾಡಿಕೊಂಡೆ ಅದಕ್ಕೆ ಏನೇನೋ ಕೆಮಿಕಲ್ ಹಾಕಿ ನಿಮಗೆ ಕೊಡುವಂಥದ್ದು. ಅದಕ್ಕೆ ಇದನ್ನೇ ನಾವು ಹೋಮ್ ರೆಮಿಡಿಯಾಗಿ ನಾವು ಯೂಸ್ ಮಾಡಿಕೊಂಡ್ರೆ ನಮಗೆ ಹೆಲ್ತಿಗೆ ಕೂಡ ಒಳ್ಳೆಯದಲ್ಲ. ಹಾಗಾಗಿ ಇದರಿಂದ ತುಂಬ ಬೆನಿಫಿಟ್ ಇದೆ, ಏನು ಲಾಸ್ ಇಲ್ಲ ಇದರಿಂದ. ಕೆಲವೊಬ್ಬರು ಇದನ್ನು ಕುಡಿದು ಬೆಳಿಗ್ಗೆ ಎದ್ದು ಇದನ್ನೆಲ್ಲ ಕುಡಿತಾರೆ, ಹಾಗಾಗಿ ಹೇಳ್ತಾ ಇರೋದು. ಇವಾಗ ಇದಕ್ಕೆ ಹಾಕುವ, ನಿಮಗೆ ಎಷ್ಟು ಕ್ವಾಂಟಿಟಿ ಎಷ್ಟು ಬೇಕಂತ ಹೇಳಿ ನೀವು ನೋಡಿಕೊಂಡು ಹಾಕಿ, ಆಯಿತಾ. ನಾನು ನೀರಿಲ್ಲಿ ಜಾಸ್ತಿ ಕ್ವಾಂಟಿಟಿ ಅಷ್ಟೇ ಹಾಕಿದ್ದೇನೆ, ಯಾಕಂದರೆ ಜೆಲ್ ಚೆನ್ನಾಗಿ ನಮಗೆ ತಲೆಗೆ ಹಾಕಲಿಕ್ಕೆ ತುಂಬ ಜೆಲ್ ಸಿಗ್ತದೆ. ನಮ್ಮನೇಲಿ ಐದು ಜನದಷ್ಟು ಜನ ಇದನ್ನು ಹಾಕ್ತಾರೆ, ಹಾಗಾಗಿ ಇಷ್ಟು ಕ್ವಾಂಟಿಟಿ ಅಷ್ಟು ನಾನು ಮಾಡ್ಕೊಂಡಿದ್ದೇನೆ. ನಿಮಗೆ ಕಡಿಮೆ ಜನಕ್ಕೆ ಬೇಕಾದರೆ ನೀವು ಕಡಿಮೆ ಕ್ವಾಂಟಿಟಿ ಅಷ್ಟು ಹಾಕ್ಕೊಳ್ಬೋದು. ಚೆನ್ನಾಗಿ ಕುದಿಬೇಕು, ಮತ್ತು ಇದನ್ನು ಕೈ ಆಡಿಸ್ತಾ ಇರಬೇಕು. ನೋಡಿ, ಈ ರೀತಿ ಇದು ಜೆಲ್ ಆಗ್ತಾ ಇರೋದು ನೋಡಿ, ಈ ರೀತಿ ಜೆಲ್ ಆಗಬೇಕು, ಚಂದ ಜೆಲ್ ಆಗಬೇಕಿದು. ಇದು ತುಂಬ ಹೇರಿಗೆ ಒಳ್ಳೆಯದು. ನಾನು ಇದನ್ನು ಯೂಸ್ ಮಾಡಿದ ಮೇಲೆ ನನ್ನ ಹೇರ್ ಉಂಟಲ್ಲ ತುಂಬ ಸ್ಮೂತ್ ಆಗಿದೆ. ತುಂಬ ಸ್ಮೂತ್ ಅಂದರೆ ತುಂಬ ಸ್ಮೂತ್. ಇದು ಶ್ಯಾಂಪು ಹಾಕುವಾಗ ನಾವು ಯಾವ ರೀತಿ ಶ್ಯಾಂಪು ಹಾಕಿದಾಗ ನಮಗೆ ಸ್ಮೂತ್ ಆಗುತ್ತೆ, ಅದೇ ರೀತಿ ಸ್ಮೂತ್ ಆಗ್ತದೆ. ಮಾತ್ರ ಇದನ್ನು ಹಾಕ್ಕೊಂಡು ತುಂಬ ಟೈಮ್ ನಾವು ತಲೆಯಲ್ಲಿ ಇಡಬೇಕಾಗ್ತದೆ. ಅರ್ಜೆಂಟ್ ಅರ್ಜೆಂಟ್ ಹಾಕಿ ಅರ್ಜೆಂಟ್ ಅರ್ಜೆಂಟ್ ತಲೆ ಎಲ್ಲ ತೊಳ್ಕೊಂಡ್ರೆ ಆಗೋದಿಲ್ಲ. ಇದಕ್ಕೆ ತುಂಬ ಟೈಮು ನಾವು ತಲೆಯಲ್ಲೇ ಅದನ್ನು ಇಡ್ಕೋಬೇಕು. ಅದ್ರ ಬಗ್ಗೆ ನಾನು ನಿಮಗೆ ಲಾಸ್ಟಲ್ಲಿ ಹೇಳ್ತೇನೆ. ಫಸ್ಟ್ ಇದು ಜೆಲ್ ಆಗಿ ನೀವು ಬೇಕಾದ್ರೆ ಕಡಿಮೆ ನೀರನ್ನು ಕೂಡ ಹಾಕಿ ಬೇಗ ಜೆಲ್ ಆಗಬೇಕಾದ್ರೆ ಕಡಿಮೆ ನೀರನ್ನು ಹಾಕ್ಕೊಳ್ಬೋದು. ನೋಡಿ, ಸ್ವಲ್ಪ ಸ್ವಲ್ಪ ಜೆಲ್ ರೀತಿ ಆಗ್ತಾ ಇದೆ, ನೋಡ್ಬೋದು. ಸ್ವಲ್ಪ ಸ್ವಲ್ಪ ಗಟ್ಟಿ ಆಗ್ತಾ ಇದೆ. ಇದನ್ನಲ್ಲೇ ನಾನು ಜಾಸ್ತಿ ನಂಬ್ತಿರ್ಲಿಲ್ಲ. ಇದು ನಾನು ನಂಬ್ತಿರೋದು ಯಾವಾಗಿಂದ ಗೊತ್ತಾ? ನನ್ನ ಮಾವನ ಮಗ ಹೇಳಿದ್ದ, ಅವಾಗಿಂದ ನಾವು ಒಂದಾರೆ ಅಜ್ಜಿ ಮನೆಗೆ ಹೋಗಿದ್ವಲ್ಲ, ಅಲ್ಲಿಂದ ನಾನು ಜಾಸ್ತಿ ನಂಬ್ಕೊಂಡು ಬಂದಿ ಬಂದಿದ್ದೇನೆ. ಹಾಗಾಗಿ ಇವತ್ತು ಕೂಡ ನಾನು ಯೂಸ್ ಮಾಡ್ತಾ ಇದ್ದೇನೆ ಅದನ್ನು. ನಿಮಗೆ ಲಾಸ್ಟು ನಾನು ಅಜ್ಜಿ ಮನೆಗೆ ಹೋಗುವ ಲಾಗಲ್ಲಿ ಶೇರ್ ಮಾಡಿದ್ದೆ ಇದನ್ನು ನಾವು ಅಪ್ಲೈ ಮಾಡಿಕೊಳ್ಳೋದು. ಹಾಗೆ ಅದನ್ನು ಯಾವ ರೀತಿ ಮಾಡೋದಂತ ನಿಮ್ಮ ಜೊತೆ ಶೇರ್ ಮಾಡಿರಲಿಲ್ಲ, ಹಾಗೆ ಇವತ್ತು ಶೇರ್ ಮಾಡ್ತಾ ಇದ್ದೀನಿ.
ನಾನು ಮಾಡ್ತಾ ಇರ್ತಾ ಮಾಡ್ತಾ ಇರ್ತಾ ನೋಡಿ ಜೆಲ್ ಜೆಲ್ ಆಗ್ತಾ ಇದೆ, ನೋಡ್ಬೋದು. ಮಾಡಿಟ್ರೆ ನಮಗೆ ಏನದು ಹಾಳಾಗಲ್ಲ, ಮತ್ತು ಇದೇನು ನಮಗೆ ಇಟ್ಟರೆ ಏನೂ ಆಗಲ್ಲ. ನಾವು ಒಂದು ವಾರ ಕೂಡ ನಾವು ಇದನ್ನು ಮಾಡಿ ಇಟ್ಕೊಳ್ಬೋದು. ನಮ್ಮ ಮನೇಲಿ ಅಷ್ಟೇ, ಇವತ್ತು ಹಾಕ್ತಾರೆ, ಪುನಃ ಎರಡು ದಿನ ಬಿಟ್ಟು ಹಾಕ್ತಾರೆ. ಏನು ಇದರಿಂದ ನಮಗೆ ಸೈಡ್ ಎಫೆಕ್ಟ್ ಕೂಡ ಆಗಲ್ಲ, ನಾನಂತೂ ಗ್ಯಾರಂಟಿ ಮಾಡ್ತೇನೆ. ಸೊ ನಮಗಂತೂ ಏನೂ ಆಗಿಲ್ಲ. ಬಟ್ ಒಂದು ಸಜೆಷನ್ ಕೊಡಲಿಕ್ಕೆ ಇಷ್ಟಪಡ್ತೇನೆ, ಅದನ್ನು ಏನಂತ ಎಲ್ಲ ನಾನು ಕೊನೆಯಲ್ಲಿ ನಿಮಗೆ ಲಾಗಲ್ಲಿ ಹೇಳ್ತೇನೆ. ಸೊ ಲಾಗ್ ಎಂಡ್ ತನಕ ನೋಡ್ತಾ ಇರಿ. ಕೆಲವೊಬ್ಬರು ನನ್ನ ಲಾಗನ್ನು ತುಂಬ ಇಷ್ಟಪಡ್ತೀರಾ, ಬಟ್ ಸಬ್ಸ್ಕ್ರೈಬ್ ಮಾಡಲ್ಲ. ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇರ್ತೀರ, ನಂಗೆ ಗೊತ್ತು. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಲಾಗನ್ನು ಎಂಡ್ ತನಕ ನೋಡಿ. ನಿಮಗೆ ಇನ್ಫಾರ್ಮೇಟಿವ್ ಆಗಿರುವ ವಿಡಿಯೋನ ಖಂಡಿತ ನಾನು ನಾಳಿನ ದಿನಗಳಲ್ಲಿ ಡೈಲಿ ಮಾಡ್ತಾ ಹೋಗ್ತೇನೆ, ಓಕೆನಾ? So like, comment and share and subscribe ಮಾಡಿ ನನ್ನ ಚಾನಲ್ಗೆ. ನೋಡುವ, ಈಗ ಆಗ್ತಿದೆ. ಸೊ ಇದಾದಮೇಲೆ ನಾನು ನಿಮಗೆ ಎಂಡಲ್ಲಿ ತೋರಿಸ್ತೇನೆ. ಆಲ್ಮೋಸ್ಟ್ ಆಗಿದೆ. ಲೋ ಫ್ಲೇಮಲ್ಲಿ ಇಟ್ಟಿದ್ದೇನೆ. ಸೊ ನೋಡ್ತಾ ಇರ್ಬೋದು, ಆಲ್ಮೋಸ್ಟ್ ಡೇ ಜೆಲ್ ಡನ್. ಇವಾಗ ಆಲ್ಮೋಸ್ಟ್ ಡನ್. ನೋಡಿ ನೋಡಿ ಕಾಣ್ತಿರ್ಬೋದು. ನೋಡ್ಬೇಕಾದ್ರೆ ನಿಮ್ಗೆ ಗೊತ್ತಾಗ್ತದೆ ಜೆಲ್ ಯಾವ ರೀತಿ ಬರ್ತಿದೆ ಅಂತ. ಸ್ಪೂನಿಂದ ಕೆಳಗೆ ಬೀಳ್ತಾನೇ ಇಲ್ಲ ನೋಡಿ. ಇದೊಂದು ಸ್ವಲ್ಪ aloe vera gel type. So ಇದು ಈಗ ಆಗಿದೆ ನೋಡಿ. ಇದೀಗ ಒಂದ್ಸಾರಿ ಚೆಂದ ಮಿಕ್ಸ್ ಮಾಡಿ ಆಗಿದೆ. ಇದನ್ನು ಇವಾಗ ಆಫ್ ಮಾಡುವ. ಇದು ತಣ್ಣಗಾದ್ಮೇಲೆ ನಾನು ನಿಮಗೆ ಸಿಗ್ತೇನೆ.
ಈಗ ಈಗ ಜೆಲ್ ರೆಡಿಯಾಗಿದೆ, ನೀವು ನೋಡ್ತಿರ್ಬೋದು. ಸೊ ಯಾವ ರೀತಿ ಬಂದಿದೆ ಅಂತ ನಿಮಗೆ ಕಾಣ್ತಿರ್ಬೋದು. ಆಲೋವೆರಾ ಜೆಲ್ ಥರ ಬಂದಿದೆ. ಸೊ ಇದರಿಂದ ಏನು ಕೂಡ ಸೈಡ್ ಎಫೆಕ್ಟ್ ಆಗೋದಿಲ್ಲ. ನಾನಂತೂ ಇದಕ್ಕೆ ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ ಕೊಡ್ತೀನಿ. ನೋಡ್ಬೋದು, ಇದರಿಂದ ಒಳ್ಳೆ ಕೂದಲೆಲ್ಲ ನೈಸ್ ಆಗ್ತದೆ, ಕಾಣ್ತಿರ್ಬೋದು. ಸೊ ಇದನ್ನು ಈಗ ಸ್ವಲ್ಪ ಸ್ವಲ್ಪ ಪಾರ್ಟಿಷನ್ ಮಾಡ್ಕೊಂಡು ಹಚ್ಚೋಣ. ನೀವು ಹಚ್ಚಬೇಕಾದ್ರೆ ತುಂಬ ಕೇರ್ಫುಲ್ಲಾಗಿ ಹಚ್ಕೊಳ್ಬೇಕು. ಹೀಗೆ ಪಾರ್ಟಿಷನ್ ಮಾಡ್ತಾ ಒಳಗೊಳಗೆ ಹಚ್ಚಿದರೆ ತುಂಬ ರೀಚ್ ಆಗ್ತದೆ. ಜಾಸ್ತಿ ಯಾರಿಗೆ ಇದು ಶೀತ ಆಗುತ್ತೆ ಅಂದರೆ ಹಾಕಿದ ತಕ್ಷಣ ತಂಪಾಗುತ್ತೆ, ತುಂಬ ತಲೆ ಎಲ್ಲ ಕೆಡುತ್ತೆ ಅಂಥವರೆಲ್ಲ ಹಾಕ್ಲಿಕ್ಕೆ ಹೋಗಬೇಡಿ. ಯಾಕೆಂದರೆ ಕೆಲವೊಬ್ಬರಿಗೆ ತಂ ಜಾಸ್ತಿ ತಂಪಾದರೆ ಆಗೋದಿಲ್ಲ, ಅದಕ್ಕೋಸ್ಕರ.
ಹೀಗೆ ಎಲ್ಲ ಕಡೆಯಲ್ಲೂ ಹಚ್ತಾ ಬರ್ಬೋದು. ಯಾರಿಗೆ ಹೀಟ್ ಜಾಸ್ತಿ ಇದೆ ಅವ್ರು ನೆತ್ತಿ ಮೇಲೆ ಹೀಗೆ ಹಚ್ಕೊಂಡ್ರೆ ಇನ್ನೂ ಕೂಡ ಒಳ್ಳೆಯದು. ಕೆಲವೊಬ್ರಿಗೆ ಹೀಟ್ ಜಾಸ್ತಿ ಆಗೋದಿರುತ್ತೆ. ಇದು ತಂಪು, ಆ್ಯಕ್ಚುಲಿ ಇದು ಹೇಳಬೇಕಂದ್ರೆ ತಂಪು ಜೀವಕ್ಕೆ. ನೋಡಿ, ಇವಾಗ ಕೂದಲಿಗೆಲ್ಲ ಕ್ಲೀನ್ ಮಾಡಿ ಅಪ್ಲೈ ಮಾಡಿದ್ದೀನಿ. ಫಸ್ಟ್ ಆಫ್ ಆಲ್ ಹೇಳ್ತಾ ಇರೋದು, ಯಾರಿಗೆ ಜಾಸ್ತಿ ತಂಪಾಗುತ್ತೆ, ತಂಪಾಗಿ ಕೆಲವೊಬ್ರಿಗೆ ಗರ್ಲ್ಸಿಗೆ ಹೇಳ್ತಾ ಇರೋದು, ಕೆಲವೊಬ್ಬರಿಗೆ ಜಾ ಬೇಗ ಡೇಟ್ ಆಗೋದು ಈ ಥರ ಎಲ್ಲ ಪ್ರಾಬ್ಲಮ್ಸ್ ಇದ್ದರೆ ಹಾಕ್ಲಿಕ್ಕೆ ಹೋಗಬೇಡಿ, ಅಂದರೆ ನೆತ್ತಿ ಮೇಲೆ ಹಾಕ್ಲಿಕ್ಕೆ ಹೋಗಬೇಡಿ, ಉಳ್ದ ಕಡೆಯಲ್ಲೆಲ್ಲ ಅಪ್ಲೈ ಮಾಡಿ. ಬಟ್ ಕೆಲವ್ರಿಗೆ ಹಾಕಿದ ತಕ್ಷಣ ತಂಪಾಗೋದು ಜಾಸ್ತಿ, ಶೀತ ಆಗೋದು ಈ ಥರ ಎಲ್ಲ ಇದ್ದರೆ ಕೇರ್ಫುಲ್ಲಾಗಿ ಹಾಕ್ಕೊಳ್ಳಿ, ಕೆಳಗಡೆ ಮಾತ್ರ ಹಾಕ್ಕೊಳ್ಳಿ, ನೆತ್ತಿ ಮೇಲೆ ಹಾಕ್ಕೊಳ್ಳಿಕ್ಕೆ ಹೋಗಬೇಡಿ. ಮತ್ತು ಕೆಲವೊಬ್ಬರಿಗೆ ಹೀಟ್ ಜಾಸ್ತಿ ಇರುತ್ತೆ, ಅಂಥವರು ನೆತ್ತಿ ಮೇಲೆ ಹಾಕ್ಕೊಂಡ್ರೆ ತಂಪು, ತುಂಬ ಅಂದರೆ ತುಂಬ ತಂಪಿದು, ಹಾಕಿದ ತಕ್ಷಣ ಕೂಲಾಗುತ್ತೆ ತಲೆಯೆಲ್ಲ. ನಾವು ಮೆಹಂದಿ ಹಾಕಿದರೆ ಯಾವ ರೀತಿ ನಮಗೆ ರಿಸಲ್ಟ್ ಸಿಗ್ತದೆ ಅದೇ ರೀತಿ ತಂಪಾಗ್ತದೆ ತಲೆಯೆಲ್ಲ. ಸೊ ಹಾಗೆ ಇದೊಂದು ಹೋಮ್ ರೆಮಿಡಿಯನ್ನು ನಿಮ್ಮ ಜೊತೆ ನಾನು ಶೇರ್ ಮಾಡಿದ್ದೇನೆ, ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಮತ್ತು ಈ ಹಾಕಿದ್ದನ್ನ ಎಷ್ಟು ಗಂಟೆ ಇಡಬೇಕು ಅಂತ ಹೇಳಿದರೆ ಮಿನಿಮಮ್ ಟೂ ಎರಡು ಹಾರ್ ಅಂದರೆ ಎರಡು ಗಂಟೆ ಆದರೂ ನೀವು ಇಡಬೇಕಾಗ್ತದೆ. ನಾನು ಇವಾಗ ಅಪ್ಲೈ ಮಾಡಿದ್ದೀನಿ, ಇವಾಗ ಟೈಮ್ ಬಂದು ಇಲೆವೆನ್ ಆಗಿದೆ. ಸೊ ನೀವು ಒಂದು ಒಂದು ಗಂಟೆಗೆ ಸ್ನಾನ ಮಾಡ್ಬೋದು, ಇಲ್ಲಾಂದರೆ ಟ್ವೆಲ್ ಓ ಕ್ಲಾಕು ಮಾಡ್ಬೋದು, ಇಲ್ಲಾಂದರೆ ಎರಡು ಗಂಟೆಗಾದರೂ ಮಾಡ್ಬೋದು, ಇಲ್ಲಾಂದರೆ ಸಂಜೆ ಕೂಡ ಮಾಡ್ಕೋಬೋದು. ಜಾಸ್ತಿ ನಿಮ್ಮ ತಲೆಯಲ್ಲಿ ಇಟ್ಟಷ್ಟು ನಿಮಗೆ ರಿಸಲ್ಟ್ ಜಾಸ್ತಿ ಬರ್ತದೆ. ಹಾಗಾಗಿ ಸೊ ಈ ವ್ಲಾಗ್ ನಾನು ಇಲ್ಲಿಗೆ ಎಂಡ್ ಮಾಡ್ತೇನೆ. ನಿಮಗೆ ಸ್ವಲ್ಪ ಆದರೂ ಇಷ್ಟ ಆಗಿದ್ದರೆ, ಹಾಗೆ ಇನ್ಫಾರ್ಮೇಟಿವ್ ಆಗಿದ್ದರೆ ವಿಡಿಯೋ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಶೇರ್ ಮಾಡಿ. ಹಾಗೆ ಯಾರು ಕೂಡ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ take care, bye bye, thank you for watching.